ಇನ್ನು ಸರ್ಕಾರ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಸಂಭ್ರಮಾಚರಣೆ ಮುಂದುವರಿತಾ ಇದೆ. ಕರವೇ ನಾರಾಯಣ ಗೌಡ ಬಣ ಕೂಡ ಇವತ್ತು ಪಟಾಕಿ ಸಿಡಿಸಿ ಸಂಭ್ರಮ ಆಚರಿಸಿದ್ದಾರೆ. ನಗರದ ಚೆನ್ನಮ್ಮ ವೃತ್ತದಲ್ಲಿ ಕರವೇ ಕಾರ್ಯಕರ್ತರು ಸಂಭ್ರಮ ಪಟ್ಟಿದ್ದಾರೆ. ರೈತರ ಹೋರಾಟಕ್ಕೆ ಸರ್ಕಾರ ಸ್ಪಂದನೆ ಕೊಟ್ಟಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು. ಗುರ್ಲಾಪುರ ಕ್ರಾಸ್ನ ರೈತರ ಹೋರಾಟಕ್ಕೆ ಸಿಕ್ಕಂತಹ ಜಯ ಇದು ಅಂತ ಕನ್ನಡ ಪರ ಹೋರಾಟಗಾರರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಆ ಕಡೆ ಈ ಕಡೆ ಬರ್ಬೇಕು ಅಣ್ಣ, ಈ ಕಡೆ ಹೊಳೆ ಹಚ್ಚ, ಒಂದ್ ಸೈಡ್ ಕುಂತ ಹೊಳೆ ಹಚ್ಚ.
ಕೊಡ್ರಿ, ಎಲ್ಲರೂ ಕೊಡ್ರಿ, ಕೊಡ್ರಿ.
ತಿನ್ಸನ ಎಲ್ಲಾರು ತಿನ್ಸ್ರಿ.
ಕೊಡ, ಎಲ್ಲರೂ ಕೊಡ್ ಬ್ಯಾಕ.
Okay okay.
ಜಯವಾಗಲೇ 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 ರಾಜ್ಯದ ಮುಖ್ಯಮಂತ್ರಿಗಳಿಗೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ಆ ಸ್ಥಳದಲ್ಲಿ ಕರವೇ ಕಾರ್ಯಕರ್ತರನ್ನ ಮಾತನಾಡಿಸಿದ್ದಾರೆ. ಏನು ಹೇಳ್ತಾರೆ ಕೇಳಿ.
ಕಬ್ಬು ಬೆಳೆಗಾರರಿಗೆ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಿದ ಬೆನ್ನಲ್ಲೇ ಈಗ ರಾಜ್ಯಾದ್ಯಂತ ಸಂಭ್ರಮಾಚರಣೆ ನಡೀತಾ ಇದೆ. ಅದೇ ರೀತಿ ಕುಂದಾನಗರಿ ಬೆಳಗಾವಿಯಲ್ಲಿ ಕೂಡ ಏನು ಗುರ್ಲಾಪುರ್ ಕ್ರಾಸ್ನಲ್ಲಿ ನಡೀತಿರ್ತಕ್ಕಂಥ ಹೋರಾಟಗಾರರ ಒಂದು ವಿಜಯ ಏನಾಗಿದೆ, ರೈತರ ಹೋರಾಟ ವಿಜಯ, ಆ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಒಂದು ಸಂಭ್ರಮಾಚರಣೆ ಮಾಡಿರ್ತಕ್ಕಂಥದ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಈಗ ಏನು ಜಿಲ್ಲಾಧ್ಯಕ್ಷ ಅಂತ ದೀಪಕ್ ಗುರುನಟಿ ನೇತೃತ್ವದಲ್ಲಿ ಒಂದು ಸಂಭ್ರಮಾಚರಣೆ ಮಾಡಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಒಂಬತ್ತು ದಿನಗಳ ಹೋರಾಟಕ್ಕೆ ಮಣಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಮಾತಾಡೋಕ್ಕೆ ಸ್ವತಃ ಏನು ದೀಪಕ್ ಇದ್ದವ್ರು ಕೇಳೋಣ. ದೀಪಕ್, ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ.
ಹೌದು, ಏನು ಬೆಳಗಾವಿಯಿಂದ ಪ್ರಾರಂಭ ಆಗಿದ್ದಂತ ಬಹಳ ದೊಡ್ಡ ಕ್ರಾಂತಿಕಾರಿ ರೈತರ ಚಳವಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸಿ ಮೂರು ಸಾವಿರದ ಮುನ್ನೂರು ರೂಪಾಯಿಗಳನ್ನ ಕೊಡುವುದ್ರ ಮುಖೇನವಾಗಿ ಒಳ್ಳೆಯ ಬೆಲೆಯನ್ನ ಕೊಟ್ಟಂತ ರಾಜ್ಯ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನ ಸಲ್ಲಿಸುವುದ್ರ ಜೊತೆಗೆ ಹೋರಾಟಗಾರರಿಗೆ ಮತ್ತು ರೈತರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಸಿಕ್ಕಂತ ದೊಡ್ಡ ಜಯ ಅಂತಾನೆ ಹೇಳಬೇಕಾಗತ್ತೆ. ಅದಕ್ಕೆ ಇವತ್ತು ಬೆಳಗಾವಿಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಚೆನ್ನಮ್ಮ ವೃತ್ತದಲ್ಲಿ ವಿಜಯೋತ್ಸವನ್ನ ಆಚರಿಸ್ತಾ ಇದೀವಿ. ನಾನು ರಾಜ್ಯ ಸರ್ಕಾರ ಅಲ್ಲಿ ಮತ್ತೊಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇದು ಮೂರ್ ಸಾವಿರದ ಮುನ್ನೂರನ್ನ ಎಲ್ಲೂ ಕೂಡ ಸೀಮಿತವನ್ನ ಮಾಡದೆ ಯಾ ಏನು ನೀವು ಆ ಒಂದು ನಿಮ್ಮದೇ ಆದಂತ ರಿಕವರಿ ರಿಕವರಿಯನ್ನ ಎಲ್ಲೂ ಕೂಡ ಅದನ್ನ ಅನ್ವಯ ಮಾಡಬಾರ್ದು. ಎಲ್ಲರಿಗೂ ಕೂಡ ರಾಜ್ಯದ ಎಲ್ಲಾ ಮೂಲೆಗಳಲ್ಲಿ ಮೂಲೆಗಳಲ್ಲಿ ಬೆಳೆದಿರುವಂತಹ ಕಬ್ಬು ಬೆಳೆಗಾರರಿಗೂ ಕೂಡ ಸರಿ ಸಮಾನವಾದಂತ ಬೆಲೆಯನ್ನ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯನ ಮಾಡ್ತಾ ಇದೀವಿ.
ಏನು ಹೇಳ್ತೀರಿ, ಸಂಭ್ರಮಾಚರಣೆ ಮಾಡ್ತಾ ಇದ್ರಿ, ಮತ್ತೊಂದು ಕಡೆ ರೈತರ ಅಸಮಾಧಾನ ಕೂಡ ಇರ್ತಕ್ಕಂಥದ್ದು.
ಇವತ್ತು ನಮ್ಮ ನಾಡಿನಲ್ಲಿ ರಾಜ್ಯ ರೈತ ಸಂಘಟನೆಯ ರೈತರು ಹಮ್ಮಿಕೊಂಡಂಥ ಪ್ರತಿಭಟನೆ ಬಹಳ ಮಹತ್ವವಾದಂಥದ್ದು. ಈ ನಾಡಿನ, ಈ ದೇಶದ ಬೆನ್ನೆಲುಬಾಗಿರುವಂಥ ರೈತನ ಏನು ಹಿತಾಸಕ್ತಿ ಇತ್ತು, ಈ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಿಗೆ ಕಬ್ಬು ಬೆಳೆಗಾರರಿದ್ದರು. ಹಾಗಾಗಿ ಈ ಕಬ್ಬಿನ ಬೆಲೆಗೆ ಒಂದು ನಿಗದಿತವಾದ ದರವನ್ನು ನೀವು ನೀಡಬೇಕನ್ನುವಂಥ ಡಿಮಾಂಡ್ ಇತ್ತು. ಸರ್ಕಾರ ಅದನ್ನು ಅದರಲ್ಲಿ ಮೂರು ಸಾವಿರದ ಐದುನೂರು ಇದ್ದದನ್ನು ಎರಡುನೂರು ರೂಪಾಯಿ ಕಡಿತಗೊಳಿಸಿ ಮೂರು ಸಾವಿರದ ಮುನ್ನೂರು ಕೊಟ್ಟಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವಾಗಿರುವಂಥದ್ದು. ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರೈತರಿಗೆ ಬೆಂಬಲವನ್ನು ಸೂಚಿಸಿದ್ವಿ. ಇವತ್ತು ನಮಗೂ ಕೂಡ ಖುಷಿ ಇದೆ. ರೈತರು ಏನು ಸರ್ಕಾರ ನೀಡಿರುವಂಥ ಏನು ಭರವಸೆಯನ್ನು ನೀಡಿದೆ ಮೂರು ಸಾವಿರದ ಮುನ್ನೂರನ್ನು ನಾವೆಲ್ಲರೂ ತಗೊಂಡು ಸಂತೋಷವಾಗಿ ಫ್ಯಾಕ್ಟರಿಗಳನ್ನು ಚಾಲೂ ಮಾಡಿ ಈ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ಈ ಕರೆ ಸರ್ಕಾರ ಜೊತೆ ಕೈ ಜೋಡಿಸಿ ನಮ್ಮ ಮುಂದಿನ ಹಂಗಾಮದತ್ತ ನಾವೆಲ್ಲ ರೈತರು ಸಾಗಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮೇಡಮ್, ಏನು ಹೇಳ್ತೀರಿ? ಖುಷಿ ಆಗ್ತಾ ಇದೆಯಾ
ಹಾಂ ಸರ್, ತುಂಬ ಖುಷಿ ಆಗ್ತಾ ಇದೆ. ನಾವೆಲ್ಲರೂ ನಾವು ರೈತ ಪರ ಬೆನ್ನೆಲುಬಾಗಿ ನಮ್ಮ ಕನ್ನಡ ಪರ ಹೋರಾಟ ಸಂಘಟನೆ ಕೂಡ ನಾವು ಭಾಗಿಯಾಗಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷತೆ ಅಧ್ಯಕ್ಷರ ದೀಪಕಣ್ಣ ಗುಡುಗನಟ್ಟಿ ಅವ್ರು ಕೂಡ ನಾವು ಗುರ್ಲಾಪುರಕ್ಕೆ ಏನು ಒಂಬತ್ತು ದಿನ ಅವ್ರು ಹಮ್ಮಿಕೊಂಡಿದ್ರು, ಅದರಲ್ಲಿ ನಾವು ಹೋಗಿ ಭಾಗಿಯಾಗಿದ್ದೀವಿ ರೀ. ನಮ್ಗೆ ತುಂಬ ಖುಷಿ ಅನ್ಸತೈತ್ರಿ.
ಮೇಡಮ್, ಏನು ಹೇಳ್ತೀರಿ? ಖುಷಿ ಆಗ್ತಾ ಇದೆ?
ನಮಗೂ ಕೂಡ ಖುಷಿ ಅನಿಸಿದೆ ಸರ್. ಸರ್ಕಾರ ಏನು ನಿರ್ಣಯ ನೀಡಿದೆ ಅದು ಸರಿಯಾಗಿ ನೀಡಿದೆ, ಇದನ್ನು ಕಂಟಿನ್ಯೂ ಆಗ್ಬೇಕಂತ.
ಖುಷಿ ಆಗ್ತಾ ಇದೆ ಮೇಡಮ್?
ಹಾಂ, ನಮಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ ಸರ್.
ಇದು ಏನಂದರೆ ಬೆಳಗಾವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಿ ವಿಜಯೋತ್ಸವವನ್ನು ಆಚರಿಸಿರ್ತಕ್ಕಂಥದ್ದು. ಜೊತೆಗೆ ಒಂದು ಕಡೆ ಸರ್ಕಾರಕ್ಕೆ ಕೂಡ ಧನ್ಯವಾದವನ್ನು ವ್ಯಕ್ತಪಡಿಸಿದ್ದಾರೆ. ಅದ್ರ ಜೊತೆಗೆ ಏನಂದರೆ ರೈತರಲ್ಲಿ ಏನು ದರ ಕೊಡುವಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಬೇಡಿ, ಎಲ್ಲ ಒಂದೇ ರೀತಿಯವರಿಗೆ ಒಂದೇ ರೀತಿಯ ದರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಒಂದು ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, ಟಿವಿ ಫೈವ್, ಬೆಳಗಾವಿ.